1992ರಲ್ಲಿ ಉಳ್ಳಾಲ ಗ್ರಾಮದ ಧರ್ಮನಗರದ ತೆಂಗಿನಹಿತ್ಲು ಪರಿಸರದಲ್ಲಿ ಯುವಕರ ತಂಡ ಒಟ್ಟು ಸೇರಿ ಸಮಾಜಮುಖಿ ಕೆಲಸದಲ್ಲಿ ತೊಡಗಿಸಿಕೊಂಡು ಸ್ವಾಗತ್ ಫ್ರೆಂಡ್ಸ್ ಕ್ಲಬ್ ಎಂಬ ಹೆಸರಿನಲ್ಲಿ ಈ ಸಂಸ್ಥೆಯು ಸ್ಥಾಪನೆಗೊಂಡಿತ್ತು. ಇಂದಿನವರೆಗೂ ನಾನಾ ರೀತಿಯ ಸಂಘಟನಾತ್ಮಕ ಹಾಗೂ ಸೇವಾ ಚಟುವಟಿಕೆಗಳ ಮುಖಾಂತರ ಸಮಾಜಮುಖಿ ಕಾರ್ಯನಿರ್ವಹಿಸ್ತಾ ಬಂದಿರ್ತದೆ. ಸೇವೆಯೇ ಪರಮಧರ್ಮ ಎನ್ನುವ ಮಾತಿದೆ. ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವ ಸೇವೆಯೇ ಅತಿ ಶ್ರೇಷ್ಠವಾಗಿರುವಂತದ್ದು. ನಿರಂತರ ಸ್ವಚ್ಛತಾ ಅಭಿಯಾನ, ಊರಿನ ಜನರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಕನ್ನಡಕ ವಿತರಣೆ, ಕಡು ಬಡ ಕುಟುಂಬಗಳಿಗೆ ಮನೆ ದುರಸ್ತಿ ಸಹಾಯಧನ ವಿತರಣೆ, ಆರ್ಥಿಕವಾಗಿ ಹಿಂದುಳಿದ ಬಡ ಕುಟುಂಬಗಳ ಹೆಣ್ಣು ಮಕ್ಕಳ ಮದುವೆ ಖರ್ಚಿಗೆ ಸಹಾಯಧನ, ಅನಾರೋಗ್ಯ ಪೀಡಿತರಾಗಿರುವಂತಹ ಬಡ ಮನೆಯವರಿಗೆ ಸಹಾಯಧನ, ಹಬ್ಬ ಹರಿದಿನಗಳ ಸಮಯದಲ್ಲಿ ಬಡ ಕುಟುಂಬಗಳಿಗೆ ಆಹಾರ ಕಿಟ್ ವಿತರಣೆ, ಶವ ಸಂಸ್ಕಾರಕ್ಕಾಗಿ ಸಹಾಯಧನ, ಕೋವಿಡ್ ಸಂದರ್ಭದಲ್ಲಿ ಪರಿಸರದ 100ಕ್ಕೂ ಹೆಚ್ಚಿನ ಮನೆಗಳಿಗೆ ಕಿಟ್ ವಿತರಣೆ, ಹಾಗೆಯೇ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ಪ್ರತಿಭಾನ್ವಿತರಿಗೆ ಸನ್ಮಾನ ಸೇರಿದಂತೆ ಅನೇಕ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಕ್ರೀಡಾತ್ಮಕ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಸ್ವಾಗತ್ ಫ್ರೆಂಡ್ಸ್ ಕ್ಲಬ್ ಸ್ಥಾಪನೆಗೊಂಡು 32 ವರ್ಷ ಪೂರ್ಣಗೊಳ್ಳುವಂತಹ ಈ ಶುಭ ಸಂದರ್ಭದಲ್ಲಿ ಸಂಸ್ಥೆಯ ಹೊಸ ಯೋಜನೆಯಾಗಿ ಚಿರಂಜೀವಿ ಎಂಬ ಹೆಸರಿನ ಆಂಬ್ಯುಲೆನ್ಸ್ ಸಮಾಜದ ಉಪಯೋಗಕ್ಕಾಗಿ ಅರ್ಪಿಸಬೇಕೆಂಬುದು ಅವರ ಅಪೇಕ್ಷೆಯಾಗಿದೆ. ಆದ್ರಿಂದ ಇದೇ 18ರ ಆದಿತ್ಯವಾರ ಈ ಸಂಸ್ಥೆಯ ಹೊಸ ಯೋಜನೆಯಡಿಯಲ್ಲಿ ಚಿರಂಜೀವಿ ಎಂಬ ಹೆಸರಿನ ಆಂಬ್ಯುಲೆನ್ಸ್ ಲೋಕಾರ್ಪಣೆಗೊಳ್ತಾ ಇದೆ. ಸಂಜೆ 6 ಗಂಟೆಗೆ ಸಭಾ ಕಾರ್ಯಕ್ರಮ, ಬಳಿಕ ಆಂಬ್ಯುಲೆನ್ಸ್ ಉದ್ಘಾಟನೆಯ ಬಳಿಕ ತುಳು ಹಾಸ್ಯಮಯ ನಾಟಕ ಶಾರದಾ ಆರ್ಟ್ಸ್ ಕಲಾವಿದರು ರಿಜಿಸ್ಟರ್ಡ್ ಮಂಜೇಶ್ವರ ಅಭಿನಯಿಸಿರುವ ಕತೆ ಎಡ್ಡುಂಡು ಪ್ರದರ್ಶನಗೊಳ್ಳಲಿದೆ.